ಕನಕದಾಸರ ಕೀರ್ತನೆ ಕಾಯೋ ಕರುಣಾಕರನೆ. ಕಾಯೋ ಕರುಣಾಕರನೇ, ಕಡು ಕರ್ಮಿ ನಾನು, ನ್ಯಾಯವೆಂಬುದು ಎನ್ನೋಳು ಎಳ್ಳೆನಿತು ಇಲ್ಲ. ಕಾಯೋ ಕರುಣಾಕರನೇ, ಕಡು ಕರ್ಮಿ ನಾನು, ನ್ಯಾಯವೆಂಬುದು ಎನ್ನೋಳು ಎಳ್ಳೆನಿತು ಇಲ್ಲ. ಕಾಯೋ ಕರುಣಾಕರನೇ. ಎಣ್ಣೆ ಕೊಪ್ಪರಿಕೆಯೊಳು ಬಿದ್ದು ಸ್ತುತಿಸಿದನಲ್ಲ, ಚಿನ್ನ ಪಿತನ ಬಾಧೆಗೆ ಒದಗಿದವನಲ್ಲ. ಎಣ್ಣೆ ಕೊಪ್ಪರಿಕೆಯೊಳು ಬಿದ್ದು ಸ್ತುತಿಸಿದನಲ್ಲ, ಚಿನ್ನ ಪಿತನ ಬಾಧೆಗೆ ಒದಗಿದವನಲ್ಲ. ಬಣ್ಣಗೆಟ್ಟಾರಣ್ಯ ತಿರುಗುವನು ನಾನಲ್ಲ, ಹೆಣ್ಣಿನಾಶ್ರಯ ಬಿಡುವ ಹನುಮನಲ್ಲವೋ ಸ್ವಾಮಿ, ಕಾಯೋ ಕರುಣಾಕರನೇ. ಕಡು ಕರ್ಮಿ ನಾನು, ನ್ಯಾಯವೆಂಬುದು ಎನ್ನೋಳು ಎಳ್ಳೆನಿತು ಇಲ್ಲ. ಕಾಯೋ ಕರುಣಾಕರನೇ. ಬಲು ಬೆಡಿದುದ ನೀವ ಬಲಿಚಕ್ರವರ್ತಿಯಲ್ಲ, ನಲಿ ನಲಿದು ನರ್ತಿಸಲು ವಿದುರನಲ್ಲ. ಬಲು ಬೆಡಿದುದ ನೀವ ಬಲಿಚಕ್ರವರ್ತಿಯಲ್ಲ, ನಲಿ ನಲಿದು ನರ್ತಿಸಲು ವಿದುರನಲ್ಲ. ಕಲಿಗಳೊಳು ದ್ರೋಣ ಪಲುಗುಣ ಭೀಷ್ಮನಾನಲ್ಲ, ನಳಿನ ಮುಖಿ ದ್ರೌಪದಿಯ ನಲ್ಮೆಯಲವು ಸ್ವಾಮಿ, ಕಾಯೋ ಕರುಣಾಕರನೇ. ಕಡು ಕರ್ಮಿ ನಾನು, ನ್ಯಾಯವೆಂಬುದು ಎನ್ನೋಳು ಎಳ್ಳೆನಿತು ಇಲ್ಲ. ಕಾಯೋ ಕರುಣಾಕರನೇ. ಉರುಗನಂದದಿ ಮಂಚವಾಗುವನು ನಾನಲ್ಲ, ಗರುಡನಂದದಿ ಬೆನ್ನ ಕೊಡುವನಲ್ಲ. ಉರುಗನಂದದಿ ಮಂಚವಾಗುವನು ನಾನಲ್ಲ, ಗರುಡನಂದದಿ ಬೆನ್ನ ಕೊಡುವನಲ್ಲ. ಸಿರಿಧರನೆ ಕಾಗಿನೆಲೆಯಾದಿ ಕೇಶವನೇ, ನಿನ್ನ ಪರಮಡಿಂಗರಿಗರ ಪಂಕ್ತಿ ಸೇರಿಸೋ ಎನ್ನ, ಕಾಯೋ ಕರುಣಾಕರನೇ.
ಕಡು ಕರ್ಮಿ ನಾನು, ನ್ಯಾಯವೆಂಬುದು ಎನ್ನೊಳು ಎಳ್ಳೆನಿತು ಇಲ್ಲ, ಕಾಯೋ ಕರುಣಾಕರನೇ.